ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಅರ್ಜಿಗಳನ್ನು ವಯಸ್ಸು ಕಡಿಮೆ ಎಂದು ಗುಂಡುತೋಪು, ದೇವರ ಕಾಡು ಮತ್ತು ಸಾರ್ವಜನಿಕ ಉದ್ದೇಶ ಹಾಗೂ ಬಫರ್ ಝೋನ್ನಲ್ಲಿ ಬರುವವರೆಂದು ತಿರಸ್ಕರಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಆದರೆ ಇದನ್ನು ಬಗರ್ ಹುಕುಂ ಭೂಮಿಯ ಅರ್ಜಿ ವಿಲೇವಾರಿ ಮಾಡುವ ಅಕ್ರಮ ಸಕ್ರಮ ಸಮಿತಿಗಳು ಪರಿಶೀಲಿಸಿ ತಿರಸ್ಕರಿಸದೆ ಸಮಿತಿಗಳ ಮುಂದೆ ಬರುವ ಮುಂಚೆಯೇ ಅಧಿಕಾರಿಗಳು ತಿರಸ್ಕರಿಸಿದ್ದಾರೆ. ಇದು ಅಕ್ರಮವಾಗಿದೆ ಎಂದು ಭಾರತ ಕಮ್ಯುನಿಸ್ಟ್ ಪಕ್ಷ ರಾಯಚೂರು ಜಿಲ್ಲಾ ಸಮಿತಿ ಬಲವಾಗಿ ಖಂಡಿಸಿದೆ. ಸಚಿವರು ವಿವರಿಸುತ್ತಾ ಹನ್ನೆರಡು ಸಾವಿರ ಅರ್ಜಿಗಳನ್ನು ಅರಣ್ಯವೆಂದು ತಿರಸ್ಕರಿಸಲಾಗಿದೆ ಎಂದಿದ್ದಾರೆ. ಪಹಣಿಗಳಲ್ಲಿ ಸರ್ಕಾರ ಎಂದಿದೆ, ಆದರೆ ಡಯಾಗ್ಲಾಟ್ನಲ್ಲಿ ಅರಣ್ಯ ಎಂದಿದೆ ಎಂದು ಹೇಳಲಾಗುತ್ತದೆ. ಸರ್ಕಾರ ಇವುಗಳನ್ನು ಯಾವುದು ಸರಿಯಾದ ದಾಖಲೆ ಎಂದು ಸ್ಪಷ್ಟೀಕರಣ ನೀಡಬೇಕು ಎಂದು ಸಿಪಿಐಎಂ ಒತ್ತಾಯಿಸುತ್ತದೆ. ಅದೇ ರೀತಿ ನಗರಗಳು, ಪಟ್ಟಣಗಳು, ಪಂಚಾಯತ್ ಪ್ರದೇಶಗಳು ವಿಸ್ತರಣೆಯಾದ ಹಾಗೆ ಸಾಗುವಳಿದಾರರು ಅವುಗಳನ್ನು ಮಿತಿಯೊಳಗೆ ಬಂದು ಒಕ್ಕಲೆಬ್ಬಿಸಲ್ಪಡುವುದು ಅಕ್ರಮವಾಗಿದೆ. ಅಂತಹ ಅರ್ಜಿಗಳನ್ನು ತಿರಸ್ಕರಿಸುವ ಬದಲು ವಿಶೇಷವಾಗಿ ಪರಿಗಣಿಸಿ ಅಂತಹ ಜಮೀನುಗಳ ವಿಲೇವಾರಿ ಕುರಿತು ರೈತರೊಂದಿಗೆ ವಿಶೇಷ ಚರ್ಚೆ ನಡೆಸಿ ಪರಿಹಾರ ಕಂಡುಕೊಳ್ಳಲು ಕ್ರಮ ವಹಿಸಬೇಕು. ರಾಜ್ಯದ ಹಲವಾರು ಕಡೆ ಕೆರೆ, ಹಳ್ಳ, ಗೋಮಾಳ, ಬಿಕರಾಬು, ಫಾರ್ಮಪೋಕ್, ಗುರಾಣಿ, ಸರ್ಕಾರಿ ಮುಂತಾದ ಹೆಸರಿನಲ್ಲಿರುವ ಜಮೀನುಗಳು ಅವು ಹಾಗೆ ಉಳಿದಿಲ್ಲ. ಹಳ್ಳಗಳ ದಿಕ್ಕು ಬದಲಾಗಿ ಕೃಷಿ ಜಮೀನುಗಳಾಗಿ ಬದಲಾಗಿವೆ. ಹಾಗೆ ಕೆರೆಗಳು ಜಲಮೂಲಗಳಿಲ್ಲದೆ ಬತ್ತಿ ಹೋಗಿ ಕೃಷಿ ಭೂಮಿಗಳಾಗಿ ಬದಲಾಗಿವೆ. ಹೀಗಾಗಿ ಒಟ್ಟಾರೆ ರಾಜ್ಯದ ಒಟ್ಟು ಭೂಮಿಯನ್ನು ಇರುವಂತೆ ವಾಸ್ತವಿಕ ಸರ್ವೆ ಮಾಡಿ ಅದರಂತೆ ದಾಖಲಾತಿ ಮಾಡಿದಲ್ಲಿ ಬಗರ್ ಹುಕುಂ ಸಾಗುವಳಿದಾರರಿಗೆ ಅನ್ಯಾಯವಾಗುವುದಿಲ್ಲ. ಈ ಕುರಿತಂತೆ ಒಟ್ಟು ಭೂಮಿ ಸರ್ವೆಗೆ ಮುಂದಾಗುವಂತೆ ಸಿಪಿಐಎಂ ಆಗ್ರಹಿಸುತ್ತದೆ ಎಂದು ಭಾರತೀಯ ಕಮ್ಯುನಿಸ್ಟ್ ಪಕ್ಷ ಜಿಲ್ಲಾ ಕಾರ್ಯದರ್ಶಿ ಕೆಜಿ ವೀರೇಶ್ ತಿಳಿಸಿದರು.
ರಾಜ್ಯದ ಬಗರ್ಹುಕುಂ ಸಾಗುವಳಿದಾರರ ಅರ್ಜಿಗಳನ್ನು ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಕಂದಾಯ ಸಚಿವರು ಎರಡು ಲಕ್ಷ ಇಪ್ಪತ್ತೇಳು ಸಾವಿರ ಅರ್ಜಿಗಳನ್ನು ಇವತ್ತು ತಿರಸ್ಕಾರ ಮಾಡಲಾಗಿದೆ ಅಂತೇಳಿ ಇವತ್ತು ಸದನದಲ್ಲಿ ತಿಳಿಸಿರುತ್ತಾರೆ.
ಆದರೆ ಸುಮಾರು ಎಪ್ಪತ್ತು ಎಂಬತ್ತು ವರ್ಷಗಳಿಂದ ಇಡೀ ರಾಜ್ಯದಲ್ಲಿ ಭೂಮಿ ಇರಲಾರ್ದವರು, ಕೂಲಿಕಾರರು, ಬಡವರು ಇವತ್ತೇನೆಂದರೆ ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ ಸಾಗುವಳಿ ಮಾಡ್ತಾ ಅದರಲ್ಲೇ ಇವತ್ತು ಉಪಜೀವನ ನಡೆಸ್ತಕ್ಕಂಥ ಕೂಲಿಕಾರ ಬಡವರ ಜನರಿಗೆ ಅರ್ಜಿಗಳ ವಿಲೇವಾರಿ ಮಾಡದೆ ಸರಿಯಾದಂಥ ರೀತಿಯಲ್ಲಿ ಇವತ್ತು ಫಾರಂ ನಂಬರ್ ಐವತ್ತು, ಐವತ್ತ್ಮೂರು, ಐವತ್ತೇಳು ಅರ್ಜಿಗಳನ್ನು ಹಾಕಿ ವರ್ಷಾನುಗಟ್ಟಲೆ ಇವತ್ತು ಜಾತಕ ಪಕ್ಷಿ ಅಂತ ಇವತ್ತು ಕಾಯ್ತಾ ಕುಳಿತಿರ್ತಕ್ಕಂಥ ರೈತರು, ಬಡವರಿಗೆ ಇವತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳು ಸರಿಯಾಗಿ ಆ ಅರ್ಜಿಗಳನ್ನು ವಿಚ ವಿಲೇವಾರಿ ಮಾಡಲಾರ್ದನೆ, ಆ ಸ್ಪಾಟಿಗೆ ಹೋಗಿ ತನಿಖೆಗಳು ಕೂಡ ಮಾಡಲಾರ್ದನೆ ಇವತ್ತು ಏಕಾಏಕಿಯಾಗಿ ಅಧಿಕಾರಿಗಳೇ ಇವತ್ತು ಅವು ಬಿ ಖರಾಬ್ ಇದೆ, ಫೋರಂ ಪಾಕ್ ಇದೆ, ಇವೆಲ್ಲವೂ ಕೂಡ ಸರ್ಕಾರ ಇದ್ರೊಳಗಡೆ ಮಾಡೋಕ್ಕೆ ಆಗಲ್ಲ ಅಂತೇಳಿ ಪರಿಶೀಲನೆ ಮಾಡಲಾರ್ದೆ ಇವತ್ತು ಅರ್ಜಿಗಳನ್ನು ತಿರಸ್ಕಾರ ಮಾಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯವಾಗಿದೆ. ಇದನ್ನು C P I M Raichur ಜಿಲ್ಲಾ ಸಮಿತಿ ಕ ಉಗ್ರವಾಗಿ ಖಂಡಿಸುತ್ತದೆ. ಮತ್ತು ಏನು ಇಡೀ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಕೂಡ ಹಲವಾರು ವರ್ಷಗಳಿಂದ ಸಾಗುವಳಿ ಮಾಡ್ತಾ ಬಂದಿರತಕ್ಕಂಥ ಆ ಬಡವರಿಗೆ, ಕೂಲಿಕಾರಿಗೆ ಇವತ್ತೇನಂತಂದರೆ ಆ ಕೂಡಲೇ ರಾಜ್ಯ ಸರ್ಕಾರ ಇವತ್ತೇನೆಂದರೆ ರೈತರ ಪರವಾಗಿ ಇವತ್ತು ಕಾನೂನುಗಳನ್ನು ತಿದ್ದುಪಡಿ ಮಾಡುವ ಮೂಲಕ ಯಾರೆಲ್ಲ ಸುಮಾರು ಎಪ್ಪತ್ತೆಂಬತ್ತು ವರ್ಷಗಳಿಂದ ಭೂಮಿಯನ್ನು ಸಾಗುವಳಿ ಮಾಡ್ತಾ ಬಂದಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಇವತ್ತು ಭೂಮಿ ಸಿಗುವಂಥ ರೀತಿಯಲ್ಲಿ ಕಾನೂನನ್ನು ಜಾರಿಗೊಳಿಸಿ ಅವ್ರಿಗೆಲ್ಲರಿಗೂ ಕೂಡ ಪಟ್ಟ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು C P I M Raichur ಜಿಲ್ಲಾ ಸಮಿತಿ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದೆ. ಒಂದು ವೇಳೆ ತಾವು ವಿಳಂಬ ಮಾಡದೇ ಇದ್ದಲ್ಲಿ ಈ ಪಕ್ಷದಲ್ಲಿ ಇಡೀ ರಾಜ್ಯಾದ್ಯಂತ ರೈತರೊಂದಿಗೆ ಇವತ್ತು ಸಿ ಪಿ ಐ ಎಂ ಪಕ್ಷ ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘಟನೆ ನೇತೃತ್ವದಲ್ಲಿ ಉಗ್ರವಾದಂಥ ಒಂದು ಹೋರಾಟಕ್ಕೆ ಬೀದಿಗೆ ಇಳಿಯಬೇಕಾಗುತ್ತದೆ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡಲಾಗುತ್ತದೆ.